ಶ್ರೀ ಶಿವಶರಣೆ ಅಕ್ಕಮಹಾದೇವಿ ಜಯಂತಿ ಆಚರಣೆ ಹಾಗೂ ನೂತನ ಕಟ್ಟಡ ಉದ್ಘಾಟನೆ. ನಗರದ ಸಾಂಗತ್ರಯ ಸಂಸ್ಕೃತ ಪಾಠಶಾಲೆಯಲ್ಲಿ ಇಂದು ಅಕ್ಕಮಹಾದೇವಿ ಮಹಿಳಾ ಮಂಡಳಿ ವತಿಯಿಂದ ಶ್ರೀ ಶಿವಶರಣೆ ಅಕ್ಕಮಹಾದೇವಿ ಜಯಂತಿ ಮಹೋತ್ಸವ ವಿಜೃಂಭಣೆಯಿಂದ ಜರುಗಿದೆ. ಈ ವೇಳೆ ನೂತನವಾಗಿ ನಿರ್ಮಿತ ಪ್ರಥಮ ಮಹಡಿ ಕಟ್ಟಡದ ಉದ್ಘಾಟನೆ ಹಾಗೂ ಕಳಸಾರೋಹಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟು ಬಸವಧಾಮದ ಪೂಜ್ಯ ಶ್ರೀ ಬಸವ ಮಾತಾಜಿಯವರು ಅಕ್ಕಮಹಾದೇವಿಯ ತತ್ವ ಚಿಂತನೆ ಹಾಗೂ ಭಕ್ತಿ ಭಾವನೆ ಬಗ್ಗೆ ಮಾತನಾಡಿದರು. ಈ ಸಂಭ್ರಮದಲ್ಲಿ ಮಹಿಳಾ ಮಂಡಳಿಯ ಅಧ್ಯಕ್ಷೆ ಶಿವಗಂಗಮ್ಮ ಸೇರಿ ಶ್ರೀದೇವಿ, ಜೆಎನ್ ಗಣೇಶ್, ಶಶಿಧರ್ ಶಾಸ್ತ್ರಿಗಳು, ಕೆಎಂ ಹೇಮಯ್ಯಸ್ವಾಮಿ, ಗೊಗ್ಗ ಚಿನ್ನ ಬಸವರಾಜ್, ಅರ್ವಿ ಬಸವನಗೌಡರು, ಜಗನ್ನಾಥ್ ಇಟಗಿ, ಬಸವರಾಜ್ ಗೌಡ, ಬಿಎಂ ಪುಷ್ಪ, ಭತ್ತದ ಸಂಧ್ಯಾ, ಸೌಮ್ಯ, ಸುಜಾತ, ಕೆಎಂ ರಕ್ಷಾ ಹಾಗೂ ಮತ್ತಿತರರು ಭಾಗಿಯಾಗಿದ್ದರು.
ಅಕ್ಕ ಮಹಾದೇವಿ ಅಂದ್ರೆ ಸ್ತ್ರೀ ಕುಲಕ್ಕೆ ಹೆಮ್ಮೆ ಆಕೆ. ಹೆಣ್ಣು ಭೋಗದ ಗೊಂಬೆ, ಮಕ್ಕಳನ್ನ ಹೆರ್ತಕ್ಕಂಥ ಯಂತ್ರ. ಆಕೆ ನಾಲ್ಕು ಗೋಡೆಗಳ ಮಧ್ಯೆನೇ ಇರಬೇಕು. ಹೆಣ್ಣನ್ನ ಅತ್ಯಂತ ನಿಕೃಷ್ಟವಾಗಿ ಕಂಡಂಥ ಸಂದರ್ಭದಲ್ಲಿ ಹೆಣ್ಣಿಗೆ ಅವಕಾಶವನ್ನು ಕೊಟ್ಟರೆ ಆಕೆ ಯಾವುದರಲ್ಲೂ ಏನು ಕಮ್ಮಿ ಇಲ್ಲ, ಗಂಡಸಿಗಿಂತ ಮುಂದೆ ಬರಬಲ್ಲಳು ಅಂತಕ್ಕಂಥದ್ದನ್ನು ತೋರಿಸ್ಕೊಟ್ಟಂಥ ಮಹಾತಾಯಿ ಯಾರು ಅಂದರೆ ಅಕ್ಕ ಮಹಾದೇವಿ. ಮೊಟ್ಟ ಮೊದಲ ಸ್ತ್ರೀವಾದಿ ಅಕ್ಕ ಮಹಾದೇವಿ, ಮೊಟ್ಟ ಮೊದಲ ಕವಿಯಿತ್ರಿ ಅಕ್ಕ ಮಹಾದೇವಿ. ಆಕೆ ನಾವು ಇತ್ತೀಚಿನ ದಿನಗಳಲ್ಲಿ, ಅದು ಇಪ್ಪತ್ತಿಪ್ಪತ್ತೊಂದನೇ ಶತಮಾನದಲ್ಲಿ ಇಷ್ಟೆಲ್ಲ ಮುಂದುವರೆದ ಕಾಲದಲ್ಲಿಯೂ ಕೂಡ ಹೆಣ್ಣು ಮಕ್ಕಳು ತಂದೆ ತಾಯಿಯನ್ನು ಎದುರಿಸಿ, ಅಣ್ಣ ತಮ್ಮಂದಿರನ್ನು ಎದುರಿಸಿ, ಗಂಡನನ್ನು ಎದುರಿಸಿ ಹೊರಗಡೆ ಬರೋದು ಎಷ್ಟು ಕಷ್ಟ ಇದೆ. ಹನ್ನೆರಡನೇ ಶತಮಾನದಲ್ಲಿ ರಾಜನೇ ಪ್ರತ್ಯಕ್ಷ ದೇವರು ಅನ್ನುವಂಥ ಕಾಲದಲ್ಲಿ ಒಬ್ಬ ರಾಜನನ್ನ ಎದುರಾಕೊಂಡು ಹೊರಗಡೆ ಬಂದು ತನ್ನ ವೈರಾಗ್ಯವನ್ನು ಕಾಪಾಡಿಕೊಂಡಂಥ ದಿಟ್ಟೆ ಯಾರು ಅಂದರೆ ಅಕ್ಕ ಮಹಾದೇವಿ.